ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ನಟ Dhanush ರವರನ್ನ ನೀಚ ಎಂದ ನಯನತಾರ. ಸ್ಟಾರ್ ನಟಿ ನಯನತಾರ ನಟ Dhanush ವಿರುದ್ಧ ಉದ್ದನೆಯ ಬಹಿರಂಗ ಪತ್ರ ಬರೆದಿದ್ದು, Dhanush ರ ನಿಜ ಬಣ್ಣ ಬಯಲು ಮಾಡಿದ್ದಾರೆ. Dhanush ಅವರನ್ನ ನೀಚ ವ್ಯಕ್ತಿ ಅಂತ ಕರೆದಿದ್ದಾರೆ. ನಯನತಾರ ಮತ್ತು Dhanush ಇಬ್ಬರು ಭಾರತೀಯ ಚಿತ್ರರಂಗದ ಸ್ಟಾರ್ ನಟ ನಟಿಯರು. ಇಬ್ಬರು ದಶಕಗಳಿಂದ ಚಿತ್ರರಂಗದಲ್ಲಿದ್ದಾರೆ. ಇಬ್ಬರಿಗೂ ದೊಡ್ಡ ಸಂಖ್ಯೆಯ ಅಭಿಮಾನಿ ವರ್ಗ ಇದೆ. ಇಬ್ಬರು ಈ ಹಿಂದೆ ಒಟ್ಟಿಗೆ ಸಹ ಕೆಲಸ ಮಾಡಿದ್ದಾರೆ. ಕೆಲ ಹಿಟ್ ಸಿನಿಮಾಗಳನ್ನ ಸಹ ನೀಡಿದ್ದಾರೆ. ಆದ್ರೆ ಈ ಇಬ್ಬರು ಈಗ ಬಹಿರಂಗವಾಗಿ ಕಿತ್ತಾಡ್ಕೊಂಡಿದ್ದಾರೆ. Dhanush ಅವರನ್ನ ನಯನತಾರ ನೀಚ ಅಂತ ನಿಂದಿಸಿದ್ದಾರೆ. ಮಾತ್ರವಲ್ಲದೆ Dhanush ಅದೆಷ್ಟು ಕೆಟ್ಟ ವ್ಯಕ್ತಿ, ಅವರಿಗೆ ಅತಿಯಾದ ಅಹಂ ಇದೆ ಎಂದೆಲ್ಲ ಟೀಕೆ ಮಾಡಿದ್ದಾರೆ. ಇದಕ್ಕೆ ಕಾರಣ ಆಗಿರೋದು ಕೇವಲ 3 ಸೆಕೆಂಡ್ಗಳ ಒಂದು ಕಿರು ವಿಡಿಯೋ. ನಯನತಾರ ಕುರಿತ Nayanthara beyond the fairy tale documentary Netflix ನಲ್ಲಿ ಬಿಡುಗಡೆ ಆಗಿದೆ. ಇತ್ತೀಚೆಗಷ್ಟೇ ಡಾಕ್ಯುಮೆಂಟರಿಯ ಪ್ರೋಮೋ ಬಿಡುಗಡೆ ಆಗಿದ್ದು, ಪ್ರೋಮೋನಲ್ಲಿ ನಯನತಾರ ಅವರ ಬಗ್ಗೆ ಆತ್ಮೀಯರು ಮಾತನಾಡಿದ್ದಾರೆ. ಕೆಲ ಸಿನಿಮಾಗಳ ದೃಶ್ಯಗಳು, ಚಿತ್ರೀಕರಣದ ದೃಶ್ಯಗಳನ್ನ ಬಳಸಿಕೊಳ್ಳಲಾಗಿದೆ. ಅದರಲ್ಲಿ 3 ಸೆಕೆಂಡ್ನ ಶೂಟಿಂಗ್ ವಿಡಿಯೋ ಒಂದನ್ನ ಬಳಸಲಾಗಿದ್ದು, ಆ ವಿಡಿಯೋ Dhanush ನಿರ್ಮಾಣದ ನಾನುಂ ರೌಡಿದ ಸಿನಿಮಾದ ದೃಶ್ಯವಾಗಿದೆ. ಆ ಸಿನಿಮಾದ ನಿರ್ಮಾಪಕ ನಟ Dhanush ತಾನು ನಿರ್ಮಾಣ ಮಾಡಿದ ಸಿನಿಮಾದ ಶೂಟಿಂಗ್ ದೃಶ್ಯವನ್ನ ಬಳಸಿದ್ದಕ್ಕಾಗಿ ನಯನತಾರಾಗೆ ಮತ್ತು ನೆಟ್ಫ್ಲಿಕ್ಸ್ಗೆ 10 ಕೋಟಿ ರೂಪಾಯಿ ನೀಡುವಂತೆ ಬೇಡಿಕೆ ಇಟ್ಟು ನೋಟಿಸ್ ಕಳಿಸಿದ್ದಾರೆ. Dhanush ಕಳಿಸಿರುವ ನೋಟಿಸ್ಗೆ ಅತ್ಯಂತ ಖಾರವಾಗಿ ಉತ್ತರಿಸಿರುವ ನಯನತಾರ Dhanush ರನ್ನ ನೀಚ ವ್ಯಕ್ತಿ ಎಂದು, ಮಹಾನ್ ಅಹಂಕಾರಿ ಅಂತ ಮತ್ತು ಹಣಬಾಕ ಅಂತಾನೂ ಕೃತಜ್ಞತೆ ಇಲ್ಲದವ ಅಂತಾನೂ ಕರೆದಿದ್ದಾರೆ. ಕೆಲವು ಹಳೆಯ ವಿಷಯಗಳನ್ನ ಮುಚ್ಚುಮರೆ ಮಾಡದೆ ಹೇಳಿದ್ದಾರೆ. ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.